ನಮಸ್ತೆ ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿ ಗಣಿತ ಭಾಗ ಒಂದರ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಪಾಠದ ಘಟಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಮಾದರಿ ಉತ್ತರಗಳನ್ನು ನೋಡೋಣ. ಇಲ್ಲಿ ಹತ್ತನೇ ತರಗತಿ ವಿಷಯ ಗಣಿತ, ಒಟ್ಟು ಅಂಕಗಳು ಇಪ್ಪತ್ತೈದು. ಇಲ್ಲಿ ನಾವು ಐದು ಮೇನ್ನಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ವಿಭಾಗ ಮಾಡಿಕೊಳ್ಳೋಣ. ಮೊದಲ ಭಾಗದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು, ಮೂರು ಪ್ರಶ್ನೆಗಳು ಮೂರು ಅಂಕ, ಒಂದು ಪ್ರಶ್ನೆಗೆ ಒಂದು ಅಂಕ, ಸೊ ಮೂರು ಅಂಕಗಳಾಗುತ್ತೆ. ಅದೇ ರೀತಿಯಾಗಿ ಎರಡನೇ ಮೇನ್ನಲ್ಲಿ ಒಂದು ಅಂಕದ ಐದು ಪ್ರಶ್ನೆಗಳನ್ನು ಕೇಳ್ಬೋದು, ಇದರಿಂದ ಐದು ಅಂಕ ಆಗುತ್ತೆ. ನೆಕ್ಸ್ಟ್ ಮೇನ್ ಮೂರರಲ್ಲಿ ಐದು ಪ್ರಶ್ನೆಗಳನ್ನು ಕೇಳ್ಬೋದು, ಎರಡು ಅಂಕಕ್ಕೆ ಒಂದು ಪ್ರಶ್ನೆಗೆ ಎರಡು ಅಂಕ, ಒಟ್ಟಾರೆಯಾಗಿ ಹತ್ತು ಅಂಕಗಳನ್ನು ಇಲ್ಲಿ ನೋಡ್ಬೋದು ನಾವು. ಅದೇ ರೀತಿಯಾಗಿ ನಾಲ್ಕನೇ ಮೇನ್ನಲ್ಲಿ ಮೂರು ಅಂಕದ ಒಂದು ಪ್ರಶ್ನೆಯನ್ನು ಕೇಳ್ಬೋದು, ಇದರಿಂದ ಇಲ್ಲಿ ಫೋರ್ ಮಾರ್ಕ್ಸ್ ಆಗುತ್ತೆ. ನೆಕ್ಸ್ಟ್ ಐದನೇ ಮೇನಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನು ಕೇಳ್ಬೋದು, ಇದರಿಂದ ಇಲ್ಲಿ ನಾಲ್ಕು ಮಾರ್ಕ್ಸ್ ಆಗುತ್ತೆ. ಒಟ್ಟಾರೆಯಾಗಿ ಇಪ್ಪತ್ತೈದು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ನಾವು ರೆಡಿ ಮಾಡ್ಬೋದು. ಈ ಪ್ರಶ್ನೆಗಳಿಗೆ ಕೆಳಗಡೆ ನಾವು ಕೀ ಉತ್ತರಗಳನ್ನು ಸಹ ನೋಡ್ಬೋದು. ಮೊದಲ ಮೂರು ಪ್ರಶ್ನೆಗಳು ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು, ಅದೇ ರೀತಿ ಒಂದು ಅಂಕದ ಪ್ರಶ್ನೆಗಳು, ಅದೇ ರೀತಿ ಎರಡು ಅಂಕದ ಪ್ರಶ್ನೆಗಳು ಸಹ ನೋಡ್ಬೋದು. ಇಲ್ಲಿ ಕೆಳಗಡೆ ಮೂರು ಅಂಕದ ಪ್ರಶ್ನೆ ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳಿಗೂ ಸಹ ನೀವು ಉತ್ತರಗಳನ್ನು ನೋಡ್ಬೋದು. ಈ ಉತ್ತರಗಳನ್ನು ಬಳಕೆ ಮಾಡಿಕೊಂಡು ನೀವು ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಬಹುದು. ಮುಂದಿನ ಪಾಠದ ಪ್ರಶ್ನೆ ಪತ್ರಿಕೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್.